ವಿಜಯಪುರದ ರೇಷ್ಮೆಗೂಡು ಬೀಜೋತ್ಪಾದನಾ ಕೇಂದ್ರದಲ್ಲಿ 50ನೇ ವರ್ಷದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮಕ್ಕೆ ಚಾಲನೆ. 50ನೇ ವರ್ಷದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು ಮಳ್ಳೂರು ಶಿವಣ್ಣ, ಚಿಂತಾಮಣಿ ರೇಷ್ಮೆ ಬೀಜೋತ್ಪಾದನಾ ಕೇಂದ್ರದ ರವಿಕುಮಾರ್, ಬೋದಗೂರು ಆಂಜನಪ್ಪ, ವಿಜ್ಞಾನಿ ಡಾಕ್ಟರ್ ಶೈಲಜಾ, ವಿಜ್ಞಾನಿ ಡಾಕ್ಟರ್ ಪರಮೇಶ್ವರ್ ನಾಯಕ್. 50ನೇ ವರ್ಷದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ರೈತರಿಂದ ಅದ್ದೂರಿ ಸನ್ಮಾನ. ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಜಲಜಮ್ಮ, ವಿಜ್ಞಾನಿಯಾದ ಡಾಕ್ಟರ್ ಮುನಿಸ್ವಾಮಿ ರೆಡ್ಡಿ ಅವರಿಗೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕಾಣುವ ವ್ಯಕ್ತಿಯ ಹೆಸರು ಮುನಿಸ್ವಾಮಿ ರೆಡ್ಡಿ. ಜನಿಸಿದ್ದು ಶ್ರೀನಿವಾಸಪುರ ತಾಲೂಕಿನ ಪಾತಪಲ್ಲಿ ಎಂಬ ಗ್ರಾಮದಲ್ಲಿ. ತಂದೆ ಮುನಿಯಪ್ಪ, ತಾಯಿ ಬಯ್ಯಮ್ಮ. ಭಾರತ ಸರ್ಕಾರದ ರೇಷ್ಮೆ ವಿಜ್ಞಾನಿಯಾಗಿ 2010ರಲ್ಲಿ ಸೇವೆ ಆರಂಭ. ಸೇವೆ ಸಲ್ಲಿಸಿದ್ದು ಮೊದಲಿಗೆ ರಾಂಚಿಯಲ್ಲಿ, ತದನಂತರ 2016ರಲ್ಲಿ ವರ್ಗಾವಣೆಗೊಂಡಿದ್ದು ಚಿಕ್ಕಬಳ್ಳಾಪುರದ ಭಾರತ ಸರ್ಕಾರದ ಅಧೀನದ ರೇಷ್ಮೆ ಹುಳ ಬೀಜೋತ್ಪಾದನಾ ಕೇಂದ್ರಕ್ಕೆ. ಇವರು ಭಾರತ ಸರ್ಕಾರದ ರೇಷ್ಮೆ ಕೃಷಿ ವಿಜ್ಞಾನಿಯಾಗಿ ರೈತರಿಗೆ ಸಲ್ಲಿಸಿರುವ ಸೇವೆ ಅಷ್ಟಿಷ್ಟಲ್ಲ ಕಣ್ರಿ. ಈ ವಿಜ್ಞಾನಿಯನ್ನ ಕಂಡರೆ ಅದೇನೋ ಪ್ರೀತಿ ನೋಡಿ. ಇವರು ರೈತರಿಗೆ ಸಲ್ಲಿಸಿರುವ ಸೇವೆಗೆ ಮೆಚ್ಚಿ ರೈತರು ಕೊಟ್ಟಿರುವ ಗೌರವವನ್ನ ಒಂದ್ಸಲ ನೀವು ಕಣ್ತುಂಬಿಕೊಂಡು ಬಿಡಿ. ನಮ್ಮ ರೇಷ್ಮೆ ಕೃಷಿ ರೈತರಿಗೆ ಎದುರಾಗುವಂತಹ ಸಮಸ್ಯೆಗಳು ನೂರಾರು. ರೇಷ್ಮೆ ಕೃಷಿಕರು ದೂರವಾಣಿ ಮೂಲಕ ಇವರನ್ನು ಸಂಪರ್ಕಿಸಿದರೆ ಸಾಕು, ರೈತರ ಸಮಸ್ಯೆಗಳಿಗೆ ಅಲ್ಲೇ ಪರಿಹಾರ. ಇನ್ನು ಬಿತ್ತನೆ ರೇಷ್ಮೆ ಗೂಡು ಬೆಳೆಯುವಂತ ರೇಷ್ಮೆ ರೈತರಿಗಂತೂ ಇವರೇ ಸ್ಕೂಲ್ ಟೀಚರ್ ಆಗಿಬಿಟ್ಟಿದ್ದಾರೆ ಕಣ್ರಿ. ರೇಷ್ಮೆ ಕೃಷಿಯ ರೈತರಿಗೆ ಉತ್ತಮ ಮಾರ್ಗದರ್ಶನ ನೀಡುವುದರ ಬಗ್ಗೆ ನೂರಾರು ಕಾರ್ಯಕ್ರಮಗಳ ರೂಪುರೇಷೆಗಳನ್ನ ಕೊಟ್ಟು ರೇಷ್ಮೆ ಕೃಷಿಕರನ್ನ ಉತ್ತೇಜಿಸಿ ರೇಷ್ಮೆ ಕೃಷಿಕರ ಜೀವನಕ್ಕೆ ದಾರಿದೀಪವಾಗಿ ಬಿಟ್ಟಿದ್ದಾರೆ ಕಣ್ರಿ. ಇನ್ನು ಎರಡು ಅವಳಿ ಜಿಲ್ಲೆಗಳಲ್ಲಿ ಕೂಡ ರೇಷ್ಮೆ ಕೃಷಿಕರ ಮಧ್ಯೆ ಉತ್ತಮ ಬಾಂಧವ್ಯ ಹೊಂದಿದ್ದು ರೈತರ ಪ್ರೀತಿಗೆ ಪಾತ್ರರಾಗಿದ್ದಾರೆ ವಿಜ್ಞಾನಿ ಮುನಿಸ್ವಾಮಿ ರೆಡ್ಡಿ ಕಣ್ರಿ. ಇನ್ನು ಇಂತಹ ಉತ್ತಮ ಸೇವೆ ಸಲ್ಲಿಸುವಂತಹ ರೇಷ್ಮೆ ಕೃಷಿ ವಿಜ್ಞಾನಿಗಳು ಇನ್ನಷ್ಟು ಹುಟ್ಟಿ ಬಂದು ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ರೇಷ್ಮೆ ಕೃಷಿಕರ ಜೀವನಕ್ಕೆ ದಾರಿದೀಪವಾಗಲಿ ಎನ್ನುವುದು ನಮ್ಮ ನಿಮ್ಮೆಲ್ಲರ ಆಶಯವಾಗಿದೆ ಕಣ್ರಿ.
ಅದಕ್ಕೆ ಒಂದು ಪ್ರಾಮುಖ್ಯತೆ ಇದೆ. ಈಗ ಅದು ನಿಮಗೂ ಗೊತ್ತಿದೆ. ಬಿತ್ತನೆಗೂಡು ನಾವು ತಗೊಂಡು ನಾವು ಕಮರ್ಷಿಯಲ್ ಆಗಿ ಮಾಡಿ ನಾವಿಲ್ಲಿ ಇಟ್ಕೊಳ್ಳತಕ್ಕಂಥದ್ದಲ್ಲ, ನಮ್ಮ ಕಡೆ ಹಿಂದ್ಗಡೆ ಇರ್ತಕ್ಕಂಥ ರೈತರಿಗೆ ಅದು ಅನುಕೂಲ ಆಗಬೇಕು. ಏನಕ್ಕೆ ಕ್ವಾಲಿಟಿ ಆಫ್ DFLs ನಾವು ಇಲ್ಲಿ ಉತ್ಪತ್ತಿ ಮಾಡಬೇಕು. ಸೊ ಅದನ್ನು ನಾವು ಇಲ್ಲಿ ಕ್ವಾಲಿಟಿ ಮಾಡಿ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟು 6 ತಿಂಗಳಾಗಲಿ, 10 ತಿಂಗಳಾಗಲಿ, 4 ತಿಂಗಳಾಗಲಿ ಇಟ್ಟು ಅದಾದಮೇಲೆ ತಗೊಂಬಂದು ನಾವು ಅದನ್ನು ವಾಶ್ ಮಾಡಿ ರೈತರಿಗೆ CRCಗೋ ಸಂಪರ್ಕದಲ್ಲಿಟ್ಕೊಂಡು ಅವ್ರಿಗೆ ಕೊಟ್ಟಾಗ ಅವ್ರಿಗೆ ಒಳ್ಳೆ ಬೆಳೆ ಆಗಬೇಕು. ಸೊ ಇದು ನಮ್ಮ ಬೇಸಿಕ್ ಆಗಿ ಇರ್ತಕ್ಕಂಥ ಬಿತ್ತನೆ ಗೂಡಿನ ಪ್ರಮಾಣ. ಅದನ್ನೇ ಹೇಳಿದ್ದು, ಬಿತ್ತನೆ ಗೂಡು ಅಂತಂದರೆ ಅದಕ್ಕೊಂದು ಪ್ರಾಮುಖ್ಯತೆ ಇದೆ. ಅದಕ್ಕೆ ಒಂದು ಸ್ಪೆಷಲ್ ಆಗಿ ನಾವೀಗ ASRs adapted seed rearers ಅಂತ ಏನು ತಗೊಳ್ತೀವಿ, ಅವ್ರನ್ನ ಯಾರಂದರೆ ಅವ್ರನ್ನ ತಗೊಳಕ್ಕಾಗಲ್ಲ. ನಿಮ್ಮ ಒಂದು ಗುಣಮಟ್ಟ, ನಿಮ್ಮ ರೇರಿಂಗ್ ಹೌಸು, ನಿಮ್ಮ ಒಂದು ಇಂಟ್ರೆಸ್ಟ್ ನೋಡಿ ತಗೊಳ್ತೀವಿ. ಅದಕ್ಕೆ ನಾವು ಕೆಲವೊಂದು ಮಾನದಂಡಗಳು ಇದೆ. ಇಷ್ಟೇ ಬರಬೇಕು, ಗೂಡನ್ನ 1 kgಗೆ ಇಷ್ಟು ಬರಬೇಕು, ಆಮೇಲೆ ಪ್ಯೂಪ ಪರ್ಸೆಂಟೇಜ್ ಇಷ್ಟಿರಬೇಕು. ಸೊ ಆ ಒಂದು ಗುಣಮಟ್ಟದಲ್ಲಿ ನಾವು ಪ್ರೈಸ್ ಫಿಕ್ಸೇಷನ್ ಮಾಡ್ತೀವಿ. ಅದರಲ್ಲಿ ನೀವು ಒಬ್ಬ ಮೆಂಬರ್ ಇರ್ತೀರಿ ಕಮಿಟಿ, ಪರ್ಚೇಸ್ ಕಮಿಟಿಯಲ್ಲಿ. ಸೊ ಗುಣಮಟ್ಟವನ್ನು ನಾವು ತಗೊಂಡು ಮೊಟ್ಟೆ ಮಾಡಿದಾಗ ಅದು ಗುಣಮಟ್ಟವಾಗಿರ್ತದೆ. ಈಗ ಗುಣಮಟ್ಟ ಇಲ್ಲದೆ ಇರತಕ್ಕಂಥ ಗೂಡನ್ನು ತಗೊಂಡು ನಾವು ಮೊಟ್ಟೆ ಮಾಡಿದಾಗ ಅದು ಗುಣಮಟ್ಟ ಹಂಗೆ ಇರ್ತದೆ. ನಾವು ಎಷ್ಟು ಗುಣಮಟ್ಟ ತಗೊಳ್ತೀವೋ ಅದರ ಗುಣಮಟ್ಟನೂ ಹಂಗೆ ಇರ್ತದೆ. ಅದಕ್ಕೋಸ್ಕರ ಸೀಡಲ್ಲಿ ಮೈನ್ ಪ್ರಾಮುಖ್ಯತೆ ಕೊಡಬೇಕಾಗಿರೋದು ಗುಣಮಟ್ಟ. ಆ ಗುಣಮಟ್ಟವನ್ನು ತಗೊಂಡು ನಾವು ಮೊಟ್ಟೆ ಮಾಡಿ ಅದನ್ನು 6 ತಿಂಗಳು, 10 ತಿಂಗಳು ಮತ್ತು 4 ತಿಂಗಳಲ್ಲಿ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟು ಮತ್ತೆ ತಗೊಂಬಂದಾಗ ರೈತರಿಗೆ ನಾವು ಮೇನ್ ಉದ್ದೇಶ ರೈತನು ಚೆನ್ನಾಗಾಗಬೇಕು, ಅವನಿಗೆ ಕ್ರಾಪ್ ಚೆನ್ನಾಗಾಗಬೇಕು. ಆವಾಗ ಅದನ್ನು ಹೇಳ್ತಾನೆ. ಇಲ್ಲ ಅಂತಂದ್ರೆ ರೈತ ಏನು ಹೇಳ್ತಾನೆ, ಅರೆ ಮೊಟ್ಟೆ ಸರಿ ಇಲ್ಲ ಅಂತಾರೆ. ಮೊಟ್ಟೆ ಹೆಂಗೆ ಸರಿ ಇದಿಲ್ಲ, ಅವನು ಏನು ಯಾವ ವಿಧದಲ್ಲಿ ಹೇಳ್ತಾನೋ ಗೊತ್ತಿಲ್ಲ ನಮಗೆ. ಮೊಟ್ಟೆ ಸರಿ ಇಲ್ಲ ಅಂತಂದಾಗ ನಾವು ಅವಾಗ ಗಲ್ಬಿಲಿ ಆಗ್ತೀವಿ. ಯಾವ ಥರ ನಮ್ಮದೇನ ತಪ್ಪಾಗಿದೆಯಾ, ಏನು ಗುಣಮಟ್ಟ ಸರಿ ಇಲ್ವ? ಅವನು ರೈತ ಹೇಳ್ತಾನೆ, ಸರ್ ಕ್ವಾಲಿಟಿ ಕೂಡ ಹಾಕಿ ಮಾಡ್ತಾ ಇಲ್ಲ ನೀವು, ಆ ಥರ ಅಂತ. ಸೊ ಅದನ್ನು ನಮ್ಮ ಯಾವುದೇ ಕಾರಣಕ್ಕೂ ನಮ್ಮ ನಾರ್ಮ್ಸಲ್ಲಿ, ನಿಬಂಧನೆಗಳಲ್ಲಿ ನಾವು ತಗೊಳ್ಳೋದಿಲ್ಲ. ಸಪೋಸ್ ನಾವು ನಿಮ್ಮ ಹತ್ರ ಚರ್ಚೆ ಮಾಡಿ ಅದನ್ನು ಮಾರ್ಕೆಟ್ಗೆ ಕೊಡುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ.